ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾವು ಇವತ್ತು ಬಂದು ಇಲ್ಲಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ವರ್ಷ ಬೆಳಗ್ಗೆನೆ ಇಲ್ಲೇ ನಡ್ಕೊಂಡೇ ಹೋಗ್ಬೋದು, ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ನಮ್ಮ ಅಮ್ಮನ ಮನೆ ಇದೆ ಫ್ರೆಂಡ್. ಹಾಗೆ ಇಲ್ಲಿ ಶನಿಮಾತ್ಮನ ದೇವಸ್ಥಾನ, ನಾವು ಯಾವಾಗಲೂ ಬರ್ತಾ ಇರ್ತೀವಿ. ನಮ್ಮ ಮನೆಯಿಂದ ಹತ್ರನೇ ಇರೋದು ದೇವಸ್ಥಾನ ಇದು. ರೆಡಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ನಮ್ಮ ಮನೆ ಹತ್ರ ಇರೋ ಕಾಳಿಕಾಂಬ ದೇವಸ್ಥಾನ. ಇವತ್ತು ಬೆಲ್ಲ ದೀಪ ಹಚ್ಚೋಣ ಮಂಗಳವಾರ ಅಂತ ಹೋಗಿದ್ದೆ. ಇದು ವಿಘ್ನೇಶ್ವರ, ಹಾಗೆ ಕಾಳಿಕಾಂಬ ಸಿಂಪಲಾಗಿ ಅಲಂಕಾರ ಮಾಡಿದರು. ಬೆಲ್ಲದ ದೀಪ ಹಚ್ಬಿಟ್ಟು ಹಾಗೆ ಬಂದೆ. ಸ್ವಲ್ಪ ನಾನೇನೋ ಮನಸ್ಸಲ್ಲಿ ಅಂದ್ಕೊಂಡು ದೀಪ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇದು ಕಾಳಿಕಾಂಬ ಅಮ್ಮನ ಒಂದು ವಿಗ್ರಹ. ಇದು ನಮ್ಮ ನೀಲಕಂಠೇಶ್ವರ ದೇವಸ್ಥಾನ. ಎಲ್ಲ ಶಿವನ ದೇವಸ್ಥಾನ ಮೂರು ಇದೆ. ಹಾಗೆ ಪೂಜೆ ಮಾಡ್ಕೊಂಡು ಬಂದ್ವಿ ವರ್ಷ ನಾನು.